ಸಖತ್ ಸ್ಟುಡಿಯೋಸ್ ಬ್ಯಾನರ್ ಅಡಿಯಲ್ಲಿ ಶ್ವೇತಾ ಆರ್ ಪ್ರಸಾದ್ ಅವರು ನಿರ್ಮಾಣ ಮಾಡಿರುವಂತಹ ಚಿತ್ರ Maryade Prashne. ಸೊ ಚಿತ್ರತಂಡದವರು ನಮ್ಮ ಜೊತೆ ಇದ್ದಾರೆ. ಮಧ್ಯಮ ವರ್ಗದ ಹುಡುಗರು ಬೇರೆಯವರಿಗೆ ಹೆಲ್ಪ್ ಮಾಡ್ಲಿಕ್ಕೆ ಹೋಗಿ ಅವರಿಗೆ ಹೇಗೆ ಸ್ಟ್ಯಾಂಡ್ ಆಗಿ ನಿಲ್ತಾರೆ ಅನ್ನುವಂತಹ ಒಂದು ಕಥೆಯನ್ನ ಈ ಚಿತ್ರ ಒಳಗೊಂಡಿದೆ. ಚಿತ್ರದ ಬಗ್ಗೆ ಏನ್ ಹೇಳ್ತೀರಾ? ಸಕ್ಸಸ್ಫುಲ್ ಆಗಿ ರಾಜ್ಯಾದ್ಯಂತ ತೆರೆ ಕಾಣ್ತಾ ಇದೆ.
ಎಲ್ಲ ಕಡೆ ತುಂಬಾ ಸಕ್ಸಸ್ ಆಗಿ ಓಡ್ತಾ ಇದೆ, ಅದೊಂದು ಖುಷಿ. ನಾವು ಪ್ರಮೋಷನ್ ಇಂದಾನು ಜನಕ್ಕೆ ಹತ್ರ ಆಗಿ ಪ್ರಮೋಟ್ ಮಾಡ್ತಾ ಇದ್ವಿ. ಎಲ್ಲ ಕಾಲೇಜಸ್ಗಳಿಗೆ, ಸಭೆ ಸಮಾರಂಭಗಳಿಗೆ ಹೋಗಿ ಪ್ರಚಾರ ಮಾಡ್ತಾ ಇದ್ವಿ. ಅವರೆಲ್ಲರೂ ಆ ಒಂದು ಟ್ರೈಲರ್ ನೋಡಿ ಏನೋ ಒಂದು ಕುತೂಹಲ ಇತ್ತು ಅವ್ರಿಗೆ. ಅವರೆಲ್ಲರೂ ಯಾರ್ಯಾರು ಚಿತ್ರಮಂದಿರಕ್ಕೆ ಬಂದಿದ್ದಾರೆ, ಎಲ್ಲರಿಗೂ ತುಂಬಾ ಸಂತೋಷ ಆಗಿದೆ. ಎಲ್ಲ ವರ್ಗದ ಜನನು ಥಿಯೇಟರ್ ಬಂದು ನೋಡ್ತಾ ಇದ್ದಾರೆ.
ಫ್ಯಾಮಿಲಿ ಓರಿಯೆಂಟೆಡ್ ಮೂವಿ, ಹಾಗಾಗಿ ಪ್ರತಿಯೊಬ್ರು ಕೂಡ ಕೂತು ನೋಡುವಂತಹ ಮೂವಿ ರಾಜ್ಯಾದ್ಯಂತ ಸಕ್ಸಸ್ಫುಲ್ ಆಗಿ ನಡೀತಾ ಇದೆ. ಹಾಗೆ RJ Pradeep ಅವರು ಕ್ರಿಯೇಟಿವ್ ಹೆಡ್ ಆಗಿದ್ದಾರೆ. ಸರ್, ಈ ಸಿನಿಮಾದ ಬಗ್ಗೆ ಏನ್ ಹೇಳ್ತೀರಾ?
ಕ್ರಿಯೇಟಿವ್ ಅನ್ನೋದಕ್ಕಿಂತ shivamogga ದ ಅಳಿಯ ಅಂತ.
shivamogga ದ ಅಳಿಯ, ನಾನು ಈಗಾಗ್ಲೇ ಹೇಳ್ದೆ,
ಸೊ ನಿರ್ಮಾಪಕರು ಇಲ್ಲಿನವರು, ಶ್ವೇತಾ shivamogga ದವರು.
ಶ್ವೇತಾ ಅವರ ಪತಿ.
ಸೊ ಒಂದು ಹುಡುಗಿ ಈ ಊರಿಂದ ಹೋಗಿ ಬೆಂಗಳೂರಿನಲ್ಲಿ ಲೈಫ್ನ ಕಟ್ಕೊಂಡು ಒಂದು ಸಿನಿಮಾ ಮಾಡ್ಕೊಂಡು ಆಕ್ಚುಲಿ ಈ ಸಿನಿಮಾ ಮಾಡ್ತಾರೆ.
ಎಸ್,
ಅಂಡ್ ನಾವು ಒಟ್ಟಿಗೆ ಸೇರಿ ಅದಕ್ಕೆ ಏನು ಸಪೋರ್ಟಿಂಗ್ ಸಿಸ್ಟಮ್ ಬೇಕೋ ಅದರ ಕತೆ ಆಗಲಿ, ಮೇಕಿಂಗ್ ಆಗಲಿ, ಅದನ್ನ ಮಾಡ್ಕೊಂಡು ಹೋಗೋ ತಂಡದ ಜೊತೆ ಒಂದು ಸಿನಿಮಾ ಮಾಡಿದ್ವಿ. ಅಂಡ್ ಈಗ shivamogga ದಲ್ಲಿ ಅದು ಭಾರತ್ ಸಿನಿಮಾದಲ್ಲಿ ಪ್ಲೇ ಆಗ್ತದೆ. ಅಂಡ್ ನೀವು ಹೇಳ್ದಂಗೆ ಯಾರೋ ಒಬ್ಬರ ಲೈಫಿಗೆ ಅವರು ಸಹಾಯ ಮಾಡ್ಲಿಕ್ಕೆ ಹೋಗಿ ಅಂತಲ್ಲ, ಬಟ್ ಅವ್ರ ಲೈಫಿಗೆ ಎಡವಟ್ಟಾದಾಗ, ಅವರ ಮರ್ಯಾದೆ ಪ್ರಶ್ನೆ ಯಾರಾದರೂ ಕ್ವಶನ್ ಹಾಕಿದಾಗ ಅದಕ್ಕೆ ಹೇಗೆ ಅವ್ರು ವಾಪಸ್ ಕೊಡ್ತಾರೆ ಅನ್ನೋದು ಸಿನಿಮಾದಲ್ಲಿದೆ.
ಕೊಡ್ತಾರೆ ಅನ್ನೋದು ಕೂಡ ಮ್ಯಾಟರ್ ಆಗುತ್ತೆ.
ಸೊ ಆ ಥರದ್ದು ಒಳ್ಳೆ ಕತೆ. ಅಂದ್ರೆ ಎಂಟೈರ್ ಕುಟುಂಬ ಸೇರಿ ಸಿನಿಮಾ ನೋಡೋದು ಕೂಡ ಯಾರಿಗೂ ಎಲ್ಲೂ ಮುಜುಗರ ಆಗದೆ ಇರುವಂತ ಒಂದು ಕ್ಲೀನ್ ಆಗಿರುವಂತ ಸಿನಿಮಾ. ಒಳ್ಳೆ ಹಾಡುಗಳಿದೆ, ಒಳ್ಳೆ ಸಾಹಿತ್ಯ ಇದೆ, ಒಳ್ಳೆ ಕತೆ ಇದೆ, ಒಳ್ಳೆ ಆಕ್ಟಿಂಗ್ ಇದೆ, ಎಲ್ಲದಕ್ಕಿಂತ ಮುಖ್ಯವಾಗಿ ಒಳ್ಳೆ ಕತೆ ಇದೆ. ಇದು ನಮ್ಮ ನಿಮ್ಮೆಲ್ಲರ ಕತೆ ಅಂತ ಅನ್ಸೋಷ್ಟು ನ್ಯಾಚುರಲ್ ಆಗಿ ಎಲ್ಲರೂ ಅಭಿನಯಿಸಿದ್ದಾರೆ. ಅದಕ್ಕೆ shivamogga ಜನ ಹೊರಗಡೆ ಬಂದು ಈ ತರ ಸಿನಿಮಾಗಳಿಗೆ ಸಪೋರ್ಟ್ ಮಾಡಿದ್ರೆ ಇನ್ನಷ್ಟು ಒಳ್ಳೆ ಕನ್ನಡ ಸಿನಿಮಾಗಳನ್ನ ಕೊಡ್ಲಿಕ್ಕೆ ಶ್ವೇತಾ ಅರವಿಂದ್ ಅಂತ.
ಈ ತರ ಒಂದು ಸಿನಿಮಾ ಸಿಗತ್ತೆ ನಮಗೆ. ಅಂದ್ರೆ ಇಷ್ಟು ಅಚ್ಚುಕಟ್ಟಾಗಿರೋ ಒಂದು ತಂಡ, ಮತ್ತೆ ನಟನ ವರ್ಗ, ಮತ್ತೆ ನಿರ್ದೇಶಕರು, ಮತ್ತೆ ಮ್ಯೂಸಿಕ್ ಡೈರೆಕ್ಟರು, ಪ್ರೊಡ್ಯೂಸರ್ಸು ಎಲ್ಲರೂ ಇಷ್ಟು ಅಚ್ಚುಕಟ್ಟಾಗಿ ತುಂಬಾ ಕೆಲಸ ಮಾಡೋದು ತುಂಬಾ ರೇರ್. ಸೊ ಆ ಖುಷಿ ಇದೆ. ಅದಾದ್ಮೇಲೆ ಈ ಸಿನಿಮಾದ ಅಂತರಾಳ ಬಂದು ಮಿಡಲ್ ಕ್ಲಾಸ್ ಲೈಫು, ಅಲ್ಲಿ ಹೊಡೆದಾಟಗಳು, ಅಲ್ಲಿಯ ನೋವು, ಸಂಕಟ, ಮತ್ತೆ ಖುಷಿ, ಸಂತೋಷ, ಒಂದು ತುಂಬು ಕುಟುಂಬ, ಮತ್ತೆ ಗೆಳೆತನ, ಫ್ರೆಂಡ್ಶಿಪ್, ಇದೆಲ್ಲವನ್ನು ತುಂಬಾ ಒಟ್ಟಾರೆಯಾಗಿ ಒಂದು ಸುಂದರವಾಗಿರೋ ಹಾರವಾಗಿ ಮಾರ್ಪಾಡು ಮಾಡಿರುವಂತ ಒಂದು ಸಿನಿಮಾ ಇದು.
ಹೌದು,
ನೀವು ನೋಡಿದಾಗ ನಿಮ್ಗೆ ಖುಷಿ ಆಗುತ್ತೆ, ಇದು ನನ್ನ ಬದುಕು, ನಮ್ಮನೇಲಿ ಈ ತರ ನಡೆದಿದೆ, ಅರೆ ನಾನು ಹಿಂಗೆ ಇದ್ದೆ, ನಮ್ಮಣ್ಣ ಹಿಂಗೆ.
ಅಂದ್ರೆ ನಮ್ಮ ಜೀವನ ಆ ಸಿನಿಮಾ ಕೆಲವೊಂದ್ ಕಡೆ ಕನೆಕ್ಟ್ ಆಗ್ತಾ ಹೋಗುತ್ತೆ.
ಖಂಡಿತವಾಗ್ಲೂ ಆಗುತ್ತೆ. ಅಂದ್ರೆ ನಿಮಗೆ ಅದು ನೋಡಿದಾಗ ನಿಮ್ಮ ಬದುಕಿನ ಒಂದು ಭಾಗ ಅಥವಾ ಒಂದು ದಿನ, ಒಂದು ಕ್ಷಣ ಯಾವ್ದೋ ನೆನಪಾಗುತ್ತೆ. ನಿಮ್ಮ ಅಣ್ಣ ನೆನಪಾಗ್ಬೋದು, ಅಮ್ಮ ನೆನಪಾಗ್ಬೋದು, ಫ್ರೆಂಡ್ಸ್ ನೆನಪಾಗ್ಬೋದು, ಯಾರ್ ಬೇಕಾದ್ರೂ ನೆನಪಾಗ್ಬೋದು. ಅಂದ್ರೆ ಅಷ್ಟು ಹತ್ರ ಇದೆ ಸತ್ಯಕ್ಕೆ ಮತ್ತು ಬದುಕಿಗೆ.
ಓಕೆ, ರೆಸ್ಪಾನ್ಸ್ ಹೇಗಿದೆ ಸರ್?
ತುಂಬಾ ಚೆನ್ನಾಗಿದೆ ಆಕ್ಚುಲಿ. ಅಂದ್ರೆ ನೋಡ್ಕೊಂಡ್ ಬಂದವರೆಲ್ಲ ಎಷ್ಟೊಂದ್ ಜನ ಇವಾಗ 5 ವರ್ಷ 10 ವರ್ಷ ಆದ್ಮೇಲೆ ಸಿನಿಮಾಗೆ ಬಂದಿದ್ದಾರೆ. ಅಂದ್ರೆ ಯಾವೆಲ್ಲ ಚಿತ್ರಮಂದಿರಕ್ಕೆ ಬಂದು ಮತ್ತೆ ಸಿನಿಮಾ ನೋಡಿ ಖುಷಿಯಿಂದ ಆಚೆ ಬಂದು ನಮ್ಗೆ ಹೇಳ್ತಾರೆ.
ಓಕೆ,
ಅಂದ್ರೆ ತುಂಬಾ ಜನ ಕಣ್ ತುಂಬ್ಕೊಂಡ್ಬಿಡ್ತಾರೆ. ಅಂದ್ರೆ ನಮ್ಗೆ ಅದು ನೋಡಿದಾಗ ಅಂದ್ರೆ ಯಾರೋ ದುಃಖದಲ್ಲಿದ್ದಾರೆ ಅನ್ನೋದಕ್ಕಿಂತ ಅದು ಸಂತೋಷವಾಗಿ ಒಂದು ಕಣ್ ತುಂಬ್ಕೊಂತಾರಲ್ಲ, ಇಷ್ಟು ಒಳ್ಳೆ ಸಿನಿಮಾ ನೋಡಿದ್ರೆ ಅನ್ನೋ ಎಕ್ಸ್ಪೀರಿಯನ್ಸ್ ಇರುತ್ತಲ್ಲ, ಅದೆಲ್ಲ ಬಹಳ ಖುಷಿ ಆಯ್ತು.
ಎಸ್, ಹಲ್ಲಿ ಶ್ರವಣ್ ಅವರು ನಿಮ್ಗೆಲ್ಲರಿಗೂ ಕೂಡ ಗೊತ್ತಿದ್ದಾರೆ. ಸರ್, ನೀವೇನ್ ಹೇಳ್ತೀರಾ ಹೇಳಿ ಸರ್. ನಮಗೆ ಜಾಸ್ತಿ ನಿಮಗೇನು ಪ್ರಶ್ನೆ ಮಾಡೋಕ್ಕಾಗಲ್ಲ, ಯಾಕಂದ್ರೆ ಕೌಂಟರ್ ಕೊಡ್ತೀರಾ, ನಮ್ಮ ಮರ್ಯಾದೆ ಪ್ರಶ್ನೆ. ಹಾಗಾಗಿ ನೀವೇನ್ ಹೇಳ್ತೀರೋ ನಾವು ಅದಕ್ಕೆ ಜೈ ಅಂತೀವಿ.
ಕೌಂಟ್ರು ಅಂದ್ರೆ
ಇಷ್ಟೋ ತನಕ ಆಗಿದ್ದ ಅನುಭವ ಸರ್,
ಇಲ್ಲ ಗೊತ್ತಾಯ್ತು ಅವ್ರಿಗೆ, ಸ್ಟಾಪ್ ಮಾಡಿದೆ.
ಈ ಸಿನಿಮಾ ಅಲ್ಲಿ ಒಂದು ಸಣ್ಣ ಫ್ಯಾಮಿಲಿ ಇದೆ, ನೀವು ಪೋಸ್ಟರ್ ನೋಡಿರ್ತೀರಲ್ಲ, ಆ ಫ್ಯಾಮಿಲಿ ನನ್ನ ಫ್ಯಾಮಿಲಿ ಥರನೇ. ನನ್ನ ಫ್ಯಾಮಿಲಿ ಏನಿದೆ ರಿಯಲ್ ಲೈಫಲ್ಲಿ, ಸಿನಿಮಾದಲ್ಲೂ ಅದೇ ಥರದ ಒಂದು ಫ್ಯಾಮಿಲಿ ಇದೆ. ಬಟ್ ಸಿನಿಮಾದಲ್ಲಿ ನನ್ನ ಕ್ಯಾರೆಕ್ಟರ್ ಬೇರೆ, ತುಂಬ ಒಳ್ಳೆಯವನು ನಾನು. ಬಟ್ ನಾನು ಮಾತಾಡೋದಕ್ಕೆ ಹೋಗಿ ಕೇಳಿಸ್ಕೊಂಡವ್ರು ಇರ್ತಾರಲ್ಲ, ನಾನು ಕೆಟ್ಟವನು ಅನ್ಕೋತಾರೆ.
ನಾಲ್ಗೆಯಿಂದ ಆಗಿರುವಂತ ಎಡವಟ್ಟು.
ಇಲ್ಲ, ನಾನು ಒಳ್ಳೆಯವನೇ. ಬಟ್ ಆ ಸಿನಿಮಾದಲ್ಲಿ ಅದು ನೋಡಿದವ್ರಿಗೆ, ಓ ಇವ್ನು ಯಾರು ಸರಿ ಇಲ್ಲ ಇವನಲ್ವಾ, ಆ ಥರ ಫೀಲಿಂಗ್ ಬರುತ್ತೆ.
ಬಟ್ ನನ್ನ ಮಗ ಅಂತ ಅನ್ಸುತ್ತೆ.
ಅನ್ಸುತ್ತೆ. ಒಂದಷ್ಟು ಜನ ಹೊಡೆಯೋಕ್ಕೂ ಬಂದಿದ್ದಾರೆ. ಅದಕ್ಕೆ
ಒಂಚೂರು ನೆಗೆಟಿವ್ ಶೇಡ್ ಅಲ್ಲಿ ಸಿನಿಮಾ ಕಾಣಿಸ್ಕೊಂಡಿದ್ದಾರೆ. ಸಿನಿಮಾದಲ್ಲಿ ಒಂಚೂರು ನೆಗೆಟಿವ್ ಶೇಡ್ ಅಲ್ಲಿ ಕಾಣಿಸ್ಕೊಂಡಿದ್ದಾರೆ. ನೀವು ಈಗಲೂ ಪೋಸ್ಟರ್ ನೋಡಿದ್ರೆ ಅವ್ರು ಕೂತಿರೋ ರೀತಿ, ದಾಟಿ, ಅವ್ರದ್ದೊಂದು ಬಾಡಿ ಲ್ಯಾಂಗ್ವೇಜ್ ಎಲ್ಲ ನೋಡಿದ್ರೆ ಒಂದ್ ಅಹಂ ಇದೆ ಸಿನಿಮಾದಲ್ಲಿ.
ಆ ಕಲರು, ಆ ಗಾಗಲ್ಸ್.
ಸೊ ಈ ಕಡೆ ಒಂದು ವರ್ಗ ಇದೆ, ಈ ಕಡೆ ಒಂದು ವರ್ಗ ಇದೆ. ಈ ಕಡೆ ಇರೋರಲ್ಲಿ ಒಂದಷ್ಟು ಹಣ ಇದೆ, ಪವರ್ ಇದೆ. ಈ ಕಡೆ ಇರೋರು ಬದುಕನ್ನ ಕಟ್ಕೊಳ್ಳಿಕ್ಕೆ ಪ್ರಯತ್ನ ಮಾಡ್ತಿದ್ದಾರೆ. ಈ ಎರಡೂ ವರ್ಗಗಳ ಮತ್ತೆ ನಡೆಯುವಂತ ಒಂದು ಕಥೆ.
ಕೇಳಿದ್ರಲ್ಲ, ಇದಿಷ್ಟು ಮರ್ಯಾದೆ ಪ್ರಶ್ನೆ ತಂಡದವರ ಮಾತುಗಳು. ನವೆಂಬರ್ 22ಕ್ಕೆ ಈಗಾಗಲೇ ರಾಜ್ಯಾದ್ಯಂತ ತೆರೆ ಕಂಡಿದೆ. ರಾಜ್ಯದ ಬಹುತೇಕ ಸಿನಿಮಾ ಥಿಯೇಟರ್ಗಳಲ್ಲಿ ಈಗಲೂ ಕೂಡ ಚಾಲ್ತಿಯಲ್ಲಿದೆ. ನೀವು ಕೂಡ ನಿಮ್ಮ ಹತ್ತಿರದ ಥಿಯೇಟರ್ಗಳಿಗೆ ಹೋಗಿ ಸಿನಿಮಾವನ್ನ ನೋಡಬಹುದು. ಯಾಕಂದ್ರೆ ಕುಟುಂಬದ ಪ್ರತಿಯೊಬ್ಬರು ಕೂಡ ಕೂತು ನೋಡುವಂತಹ ಒಂದು ಫ್ಯಾಮಿಲಿ ಓರಿಯೆಂಟೆಡ್ ಮೂವಿ. ಹಾಗೆ ಒಂದು ಚಲನಚಿತ್ರದಲ್ಲಿ ಮ್ಯೂಸಿಕ್ ತುಂಬಾ ಅದ್ಭುತವಾಗಿ ಮೂಡಿ ಬಂದಿದೆ,
ಅದೊಂದು ಪಾಯಿಂಟ್ ಇದೆ. ಸೊ ಇದರಲ್ಲಿರುವಂತ ಒಂದು ಹಾಡನ್ನ ನಮ್ಮ ವೈಭವ್ ವಾಸುಕಿ ಅವ್ರಿಗೂ shivamogga ತುಂಬಾ ಹತ್ತಿರದ ನಂಟು. ಸೊ ವೈಭವ್ ವಾಸುಕಿ ಮತ್ತೆ ಶ್ರೀಲಕ್ಷ್ಮಿ ಬೆಲ್ಮಂಡವರು ಹಾಡಿರುವಂತಹ ಹಾಡು, ಅದರಲ್ಲಿ ನಮ್ಮ ತೇಜು ಬೆಳವಾಡಿ ಅವರು ಹಾಗೂ ಸೋನಾ ಅವರು ಭಾಗವಹಿಸಿದ್ದಾರೆ. ನನ್ನ ಹಾಡು ಆಲ್ರೆಡಿ ಸಿಕ್ಕಾಪಟ್ಟೆ ಫೇಮಸ್ ಆಗಿ ತುಂಬಾನೇ ಖುಷಿ ಪಡ್ತಿದ್ದಾರೆ.
ಫೇಮಸ್ ಆಗಿದೆ
ಹಾಡನ್ನ ನೋಡಿದ್ರೆ ತುಂಬಾ ನ್ಯಾಚುರಲ್ ಆಗಿದೆ ಅಂತ ಹೇಳ್ತಿದ್ದಾರಲ್ಲ, ಇದನ್ನ ಥಿಯೇಟರ್ ಎಕ್ಸ್ಪೀರಿಯನ್ಸ್ ಮಾಡೋದು ಇನ್ನೂ ಚೆನ್ನಾಗಿರುತ್ತೆ. ಸೊ ಭಾರತ್ ಸಿನಿಮಾದಲ್ಲಿ 3 ಗಂಟೆಗೆ ಒಂದು ಶೋ ಇದೆ, 7 ಗಂಟೆಗೆ ಒಂದು ಶೋ ಇದೆ. ಸೊ ತುಂಬಾ ದೂರ ಏನಿಲ್ಲ, ಭಾರತ್ ಸಿನಿಮಾ ಇಲ್ಲೇ ಇದೆ. ಸೊ 7 ಗಂಟೆ ನೀವು ಕೆಲಸ ಎಲ್ಲ ಮುಗಿಸ್ಕೊಂಡು ಈ ಸಿನಿಮಾ ನೋಡಿ ಇಷ್ಟಪಟ್ಟು ಇನ್ನೊಂದು 10 ಜನ shivamogga ದವ್ರಿಗೆ ಹೇಳಿ ಕಳಿಸ್ಕೊಟ್ರೆ ಒಂದು ಒಳ್ಳೆ ತಂಡನ ಬೆಳೆಸಿರುವಂತ ಒಂದು ಒಳ್ಳೆ ಪುಣ್ಯ ನಿಮ್ಗೆ ಸಿಗುತ್ತೆ.
ಖಂಡಿತವಾಗಿಯೂ. ಹಾಗೆ ತಾರಾಗಣದ ಬಗ್ಗೆ ಒಮ್ಮೆ ಎಲ್ಲರಿಗೂ ಹೇಳ್ಬಿಡಿ ಸರ್.
ಎಸ್, ಒಂದು ಈ ಕುಟುಂಬ ಅಂತ ಏನ್ ಕಟ್ಟಿದೀವಿ, ಸೊ ಅದರಲ್ಲಿ ನಮ್ಗೆ ನಾಗೇಂದ್ರ ಶಾ ಅವರಿದ್ದಾರೆ, ಜೊತೆಗೆ ರೇಖಾ ಮೇಡಮ್ ಅಂತ, ಇವತ್ತು ಅವರ ಹುಟ್ಟುಹಬ್ಬ. So happy birthday Rekha madam.
happy Birthday.
Sunil Rao ಅವರು ಅಣ್ಣನ ಪಾತ್ರದಲ್ಲಿ ಕಾಣಿಸ್ಕೊಂಡಿದ್ದಾರೆ. ತೇಜು ಬೆಳವಾಡಿ ಅವರು ನಮ್ಮ ಪ್ರಕಾಶ್ ಬೆಳವಾಡಿ ಅವರ ಮಗಳು, ಕಂತು ಮುದ್ದೆ ಇತರ ಸುಮಾರು ಸಿನಿಮಾಗಳಲ್ಲಿ ಕಾಣಿಸ್ಕೊಂಡಿದ್ರು. ಸೊ ಅವರು ತಂಗಿಯಾಗಿ ಕಾಣಿಸ್ಕೊಂಡಿದ್ದಾರೆ. ಅವರ ಜೋಡಿಯಾಗಿ ನಮ್ಮ ಪೂರ್ಣಚಂದ್ರ ಮೈಸೂರವರು ಮಂಜ ಅನ್ನುವಂಥ ಒಂದು ಪಾತ್ರ ಕ್ಯಾಬ್ ಡ್ರೈವರ್ ಆಗಿ ಕಾಣಿಸ್ಕೊಂಡಿದ್ದಾರೆ. ಸುನೀಲ್ ರಾವ್ ಅವರು ಫುಡ್ ಡೆಲಿವರಿ ಆಗಿ ಕಾಣಿಸ್ಕೊಂಡಿದ್ದಾರೆ. ತೆಲುಗು ಬೆಳವಣಿಗೆ ಒಂದು ಮಾಲ್ ಅಲ್ಲಿ ಕೆಲಸ ಮಾಡುವಂತ ಒಂದು ಸೇಲ್ಸ್ ಹುಡುಗಿಯಾಗಿ ಕಾಣಿಸ್ಕೊಂಡಿದ್ದಾರೆ. ಅಂಡ್ ನಮ್ಮ ರಾಕೇಶ್ ಅಡಿಗ ಅವರು ಸೂರಿ ಅನ್ನುವಂತ ಒಂದು ಪಾತ್ರ, ಅಂದ್ರೆ ಪ್ರತಿ ಏರಿಯಾದಲ್ಲೂ ಒಬ್ಬ ಕಾರ್ಪೊರೇಟರ್ ಆಗ್ಬೇಕು ಅಂತ ಹೋರಾಟ ನಡೆಸುವಂತ ಒಬ್ಬ ಯುವ ರಾಜಕಾರಣಿ, ಅಂದ್ರೆ ಬೆಳಿಬೇಕು ಅಂತ ತುಂಬಾ ಆಸೆ ಇರೋರು. ಸೊ ಆ ಥರದ ಪಾತ್ರ ಕಾಣಿಸ್ಕೊಂಡಿದ್ದಾರೆ. ಶೈನ್ ಶೆಟ್ಟಿ ಅವರಿದ್ದಾರೆ. ಪ್ರಭು ಮುಂಡುಕರ್ ಅಂತ ರೀಸೆಂಟ್ ಆಗಿ ಅವರು ಮರ್ಫಿ ಅಂತ ಸಿನಿಮಾದಲ್ಲಿ ಹೀರೋ ಆಗಿ ಮಾಡಿದ್ರು. ಬಟ್ ಈ ಸಿನಿಮಾದಲ್ಲಿ ಸ್ವಲ್ಪ ವಿಲನ್ ಆಗಿ ಕಾಣಿಸ್ಕೊಳ್ತಾರೆ. ನಾನು ಮುಂದೆ ಕತೆ ಅರ್ಧಂಬರ್ಧ ಬಿಟ್ಕೊಡ್ತಾ ಇದ್ದೀನಿ. ಶೈನ್ ಶೆಟ್ಟಿ ಇದ್ದಾರೆ. ಅದ್ರ ಜೊತೆಗೆ ನಮ್ಮ ಶ್ರವಣ್ ಅವರಿದ್ದಾರೆ. ಹಾಗೆ ನಾಗಾಭರಣ ಸರ್ ಅಂಡ್ ಅವ್ರಿಗೂ ಕೂಡ shivamogga ದ ತುಂಬಾ ಹತ್ತಿರದ ಆಕ್ಚುಲಿ. ಸೊ ನಾಗಾಭರಣ ಸರ್ ಇದ್ದಾರೆ, ನಂದ ಅವರಿದ್ದಾರೆ. ಸೊ ಇದೊಂದು ದೊಡ್ಡ ತಾರಾಬಳಗನೇ ಇದೆ. ಪ್ರಕಾಶ್ ತುಮಿನಾಡ್ ಅವರಿದ್ದಾರೆ.
ಓಕೆ, ಕೇಳಿದ್ರಲ್ಲ, ಇದಿಷ್ಟು ತಾರಾ ಬಳಗದ ಮಾಹಿತಿ. ದೊಡ್ಡ ತಾರಾ ಬಳಗವೇ ಈ ಚಲನಚಿತ್ರದಲ್ಲಿದೆ. ಹಾಗಾಗಿ ಎಲ್ಲರೂ ಕೂಡ ಥಿಯೇಟರ್ಗಳಿಗೆ ಹೋಗಿ ಸಿನಿಮಾಗಳನ್ನ ನೋಡಿ. ನಿಮ್ಮ ಹತ್ತಿರದ ಥಿಯೇಟರ್ಗಳಲ್ಲಿ ಈಗಲೂ ಕೂಡ ಈ ಸಿನಿಮಾ ಚಾಲ್ತಿಯಲ್ಲಿದೆ. ಸೊ ಮತ್ತೊಮ್ಮೆ ನಮ್ಮ ಕನ್ನಡ ಮೀಡಿಯಂಗೆ ಆಗಮಿಸಿ ಕನ್ನಡ ಮೀಡಿಯಂ ಜೊತೆ ಮರ್ಯಾದೆ ಪ್ರಶ್ನೆಯಾಗಿ
ನನಗೆ ನಿಮ್ಮ ಚಾನಲ್ ಹೆಸರು ಸಿಕ್ಕಾಪಟ್ಟೆ ಇಷ್ಟ ಆಗೋಯ್ತು.
ಇಷ್ಟ ಆಗಿದೆ.
ನಾವೆಲ್ಲ ಕನ್ನಡ ಮೀಡಿಯಂ, ಅದಕ್ಕೆ
<laughs> Thank you so much. ನಿಮ್ಮ ಈ ಸಿನಿಮಾ
ನಾನು ಅದ್ರ ಹೇಳಿದ್ರೆ ನೀವು thank you ಅಂತ ಇಂಗ್ಲೀಷಲ್ಲಿ ಹೇಳಿದ್ರೆ ಹೇಗೆ?
ಸರ್, ನಮ್ದು ಕನ್ನಡ ಮೀಡಿಯಂ ಅಂತ ಅಂದ್ರೆ ಹೆಸರಲ್ಲೇ ನಾವು ಇಂಗ್ಲಿಷ್ ಇಟ್ಕೊಂಡಿದೀವಿ. ಮುಖ್ಯ ದ್ವಾರ ಕನ್ನಡ, ಕಿಟಕಿಗಳೆಲ್ಲ ಪರಭಾಷೆಗಳಾಗಿರುತ್ತೆ. ನಿಮ್ಮ ಸಿನಿಮಾ 100 ದಿನಗಳ ಕಾಲ ಥಿಯೇಟರ್ನಲ್ಲಿ ಓಡ್ಲಿ ಅಂತ ಹೇಳಿ ನಾವೆಲ್ಲರೂ ಕೂಡ ಶುಭ ಹಾರೈಸ್ತಾ ಇದೀವಿ. ಮುಂದಿನ ಚಲನಚಿತ್ರಕ್ಕೂ ಕೂಡ ನಿಮ್ಮೆಲ್ಲರಿಗೂ ಕೂಡ ಸಕ್ಸಸ್ಫುಲ್ ಆಗಿ ರನ್ ಆಗ್ಲಿ ಅಂತ ಹೇಳಿ ಶುಭ ಹಾರೈಸ್ತಾ ಇದ್ದೀವಿ. ಎಸ್, ಇದಿಷ್ಟು Maryade Prashne ತಂಡದವರ ಮಾತು. ಕನ್ನಡ ಚಲನಚಿತ್ರವನ್ನ ಹೆಚ್ಚೆಚ್ಚು ನೋಡಿ, ಸ್ಟಾಪ್ ಪೈರಸಿ ಅಂತ ಹೇಳ್ತಾ ಮತ್ತಷ್ಟು ಇದೇ ತರದ ವಿಶೇಷ ಕಾರ್ಯಕ್ರಮಗಳಿಗೆ ವೀಕ್ಷಣೆ ಮಾಡ್ತಾ ಇರಿ Kannada Medium 24x7.